Chikmagalur ಜಿಲ್ಲೆಯಲ್ಲಿ ಅಕ್ರಮವಾಗಿ resort ಹೋಂಸ್ಟೇಗಳನ್ನು ಅನುಮತಿ ಇಲ್ಲದೆ ನಡೆಸುತ್ತಿರುವುದನ್ನು ರದ್ದುಪಡಿಸಬೇಕು ಎಂದು ಒತ್ತಾಯಿಸಿ Karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ನಮಗೆ ನ್ಯಾಯ, ನಮಗೆ ನ್ಯಾಯ.
ಧಿಕ್ಕಾರ, ಧಿಕ್ಕಾರ, ಪ್ರವಾಸೋದ್ಯಮ ಇಲಾಖೆಗೆ ಧಿಕ್ಕಾರ, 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 ಹೋಮ್ ಸ್ಟೇಗೆ ಧಿಕ್ಕಾರ, ರೆಸಾರ್ಟಿಗೆ ಧಿಕ್ಕಾರ, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ನಮಗೆ ನ್ಯಾಯ
ಬೇಕೇ ಬೇಕು, ಬೇಕೇ ಬೇಕು.
ನಮಗೆ ನ್ಯಾಯ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಓಡಿಸಿ, ಓಡಿಸಿ,
ಹಿಂದಿ ವಾರಗಳನ್ನು ಓಡಿಸಿ,
ಓಡಿಸಿ, ಓಡಿಸಿ,
ವಲಸಿಗರನ್ನು ಓಡಿಸಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ?
Karnataka ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ನೂರುಲ್ಲಾ ಖಾನ್ ಅವರು ಮಾತನಾಡಿ, ಹಲವು ವರ್ಷದಿಂದ ಅಕ್ರಮವಾಗಿ Homestay ಹಾಗೂ ರೆಸಾರ್ಟ್ಗಳು Chikmagalur ಜಿಲ್ಲೆಯಾದ್ಯಂತ ತಲೆ ಎತ್ತಿದ್ದಾವೆ. ಆದಷ್ಟು ಬೇಗ ಈ resort ಮತ್ತು ಹೋಂಸ್ಟೇಗಳನ್ನು ರದ್ದು ಮಾಡಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಶಿವರಾಮೇಗೌಡರು ಸಾರಥ್ಯದ Karnataka ರಕ್ಷಣಾ ವೇದಿಕೆ ವತಿಯಿಂದ ಅಕ್ರಮವಾಗಿ Chikmagalur ಜಿಲ್ಲೆಯಾದ್ಯಂತ ಹಾಗೂ Chikmagalur ನಗರದಲ್ಲಿ ಅಕ್ರಮವಾಗಿ ಹೋಮ್ ಸ್ಟೇ ಮತ್ತೆ ರೆಸಾರ್ಟ್ಗಳನ್ನ ತಲೆ ಎತ್ತಿದೆ. ದುಡ್ಡು ಮಾಡಕ್ಕೋಸ್ಕರ ಜನ ಯಾತಿಗೆ ಇಳಿದಿದ್ದಾರೆ ಅಂದ್ರೆ ಅಕ್ರಮವಾಗಿ ಒಂದು ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆದಿಲ್ಲ, ಪ್ರವಾಸೋದ್ಯಮ ಇಲಾಖೆಯಿಂದ ಅನುಮತಿ ಪಡೆದಿಲ್ಲ. ಒಂದು 200-300 ಜನ 4-5 ರೂಮಲ್ಲಿ 200-300 ಜನ ತುಂಬ್ತಾರೆ. ಈ 200-300 ಜನಕ್ಕೆ ಅವರೇ ಫುಡ್ ಕೊಡ್ತಾರೆ, 3 ಹೊತ್ತು ಫುಡ್ ಕೊಡ್ತಾರೆ. ಆಹಾರ ಇಲಾಖೆಯಿಂದ ಯಾವುದೇ ಅನುಮತಿ ಇಲ್ಲ. 340-400 ಜನಕ್ಕೆ ಫುಡ್ ಕೊಡ್ತಾರಲ್ಲ, ಆ ಫುಡ್ ಯಾಕೆ ಬೇಯಿಸ್ತಿದ್ದಾರೆ, ಏನ್ ಬೇಯಿಸ್ತಿದ್ದಾರೆ ಒಂದು ಗೊತ್ತಿಲ್ಲ. ಆಮೇಲೆ Chikmagalur ಜಿಲ್ಲಾದ್ಯಂತ ಎಲ್ಲಾ ಲಾಡ್ಜ್, ಎಲ್ಲಾ resort, ಎಲ್ಲಾ ಅಕ್ರಮ ಹೋಮ್ ಸ್ಟೇಗಳಲ್ಲಿ ಬಾಂಗ್ಲಾದೇಶರು ತುಂಬಿಕೊಂಡಿದ್ದಾರೆ, ಮತ್ತೆ ಒರಿಸ್ಸಾದವ್ರು ತುಂಬಿಕೊಂಡಿದ್ದಾರೆ ಹಾಗೂ ಬಿಹಾರ, ಅಸ್ಸಾಮು, ಉತ್ತರ Karnataka ಜನ ಇದ್ದಾರೆ. ಅಲ್ಲಿ ಒಬ್ರು ಕನ್ನಡಿಗರು ಒಬ್ಬೊಬ್ರು ಕೂಡ ಕೆಲಸ ಇಲ್ಲ. ಜಿಲ್ಲಾಡಳಿತದ ಒಂದು ಹೋರಾಟದಿಂದ ಇವತ್ತು ನಾವು ಈ ಹೋರಾಟದಿಂದ ಜಿಲ್ಲಾಡಳಿತಕ್ಕೆ ಛೀಮಾರಿ ಆಗ್ತಿದೀವಿ. ಇಷ್ಟು ಜಿಲ್ಲಾಡಳಿತದ ಇಷ್ಟು ಇಲಾಖೆ ಇಟ್ಕೊಂಡು ಇವತ್ತು ಇಷ್ಟು ರೆಸಾರ್ಟ್ಗಳಲ್ಲಿ ರಾಜಾರೋಷವಾಗಿ ಹೊರ ದೇಶ, ಹೊರ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಕಡಿವಾಣ ಹಾಕಿಲ್ಲ. Chikmagalur ಜನ, Chikmagalur ನಗರ ಜನ ಇವತ್ತು ಭಯಭೀತರಾಗಿದ್ದಾರೆ. ಈ ಬಾಂಗ್ಲಾದೇಶಿಯರು, ಬಿಹಾರ, ಅಸ್ಸಾಂ ಜನ ಬಂದಿದ್ದಾರೆ ಇಲ್ಲಿ ಕೆಲಸ ಮಾಡಕ್ಕೆ. ಇದು ಇಡೀ ಪೊಲೀಸ್ ಇಲಾಖೆಗೆ ಕಣ್ ಮುಚ್ಚಿ ಕಣ್ ತೆಗೆಯಷ್ಟರಲ್ಲಿ ಭಯ ವಾತಾವರಣ ಆಗಿದೆ. ಇವ್ರು ಏನ್ ಮಾಡಿ ಏನ್ ಮಾಡಿ ಹೋಗ್ತಾರೆ ಅನ್ನೋದನ್ನ ಭಯಭೀತರಾಗಿದ್ದಾರೆ ಸಾರ್ವಜನಿಕರು. ಆದ್ದರಿಂದ ಈ ತಕ್ಷಣ ಜಿಲ್ಲಾಡಳಿತ, ಏನೇ ತೊಂದರೆ ಆದ್ರೂ Chikmagalur ಜಿಲ್ಲೆಗೆ ನೇರ ಹೊಣೆ ಜಿಲ್ಲಾಡಳಿತ. ಆದ್ದರಿಂದ ಈ ತಕ್ಷಣವೇ ಎಲ್ಲ ಕ್ರಮ ತಗೊಳ್ಬೇಕು. ಹೊರ ರಾಜ್ಯದಿಂದ ವಲಸಿಗರು ಬಂದಿರೋನ್ನ ಓಡಿಸ್ಬೇಕು, ಕನ್ನಡಿಗರಿಗೆ ಕೆಲಸ ಕೊಡ್ಬೇಕು. ಅಕ್ರಮವಾಗಿ resort ಹೋಮ್ ಸ್ಟೇ ಏನ್ ನಿರ್ಮಿಸಿದ್ದಾರೆ ಅದನ್ನ ಧ್ವಂಸ ಮಾಡಬೇಕು. ಎಲ್ಲಾ ಮಾಲೀಕರಿಗೆ ಕಾನೂನುಬದ್ಧವಾಗಿ ಕಾನೂನಲ್ಲಿ ಏನ್ ಶಿಕ್ಷೆ ಇದೆ ಆ ಶಿಕ್ಷೆ ಕೊಡ್ಬೇಕಂತ Karnataka ರಕ್ಷಣಾ ವೇದಿಕೆ ವಿನಂತಿಸಿಕೊಳ್ಳುತ್ತೆ.
ಪ್ರತಿಭಟನೆಯಲ್ಲಿ Karnataka ರಕ್ಷಣಾ ವೇದಿಕೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.